ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವಂತರೂ ಮೊನ್ನೆ ವಿಡಿಯೋದಾಗ ಕಟ್ ಮಾಡ್ಕೊಂಡ್ ಬಂದಿದ್ದ ಹಾಕಿದ್ನೇ ರೀ. ಈಗ ಅವನ್ನೆಲ್ಲ ಹೆಂಗ್ ಹಚ್ಚೀನಿ ಅನ್ನೋದನ್ನ ತೋರ್ಸಾಕ ಈ ವಿಡಿಯೋ ಮಾಡೇನ್ರಿ. ನಾನು ತಂದು ಕೂಡಲೇನ ಹಚ್ಚಾಕ ಶುರು ಮಾಡಬೇಕಾರಿ, ಯಾಕಂದ್ರ ಅವು ಗಿಡಗಳು ಅಲ್ಲೇ ಒಣಗಿ ಹೊಕ್ಕಾವ್ರಿ. ಅದಕ್ಕ ನಾನ ತೊಗೊಂಬಂದಿದ್ ಕೂಡಲನ ಮನ್ಯಾಗ ಡಬ್ಬಿ ಇದ್ದು ರೀ, ಪೇಂಟಿನ ಡಬ್ಬಿ, ಅದ್ರಾಗ ಹಿಂದ್ಗಡೆ ಮೂರ ತೂತ್ ಮಾಡ್ಬೇಕಂತ ಹೇಳಿ ಅದನ್ನ ಸುಟ್ಕೊಂಡ್ ಬಂದ ಮೂರ್ ತೂತ ಮಾಡೇನ್ ನೋಡ್ರಿ. ಈಗ ಅದ್ರಾಗ ಯಾವ್ಯಾವ ತರ ಗಿಡಗಳನ್ನ ಎದ್ರಾಗ ಹಚ್ಬೇಕಂತ ಹೇಳಿ ಡಿಸೈಡ್ ಮಾಡಾಕತ್ತೀನಿ ನೋಡ್ರಿ. ಯಾಕ ಡಿಸಿಷನ್ ಮೇಕಿಂಗ್ ಒಳಗೆ ನಾವ್ ಹೆಣ್ಮಕ್ಳು ಯಾವಾಗ್ಲೂ ಸ್ಟ್ರಾಂಗ್ ರೀ. ಯಾಕಂತಂದ್ರ ಅಡಿಗೆ ಮನಿನ ನೋಡ್ಕೋತಿರ್ತೇವಂತ, ಇನ್ನ ಗಿಡ ಹಚ್ಚಿ ಹೆಂಗ್ ಬೆಳೆಸೋಣ ಅನ್ನೋದು ನಮಗ್ ಗೊತ್ತಿರಲ್ಲನ್ರಿ. ಅಡಿಗೆ ಮನ್ಯಾಗ ಯಾವ ಯಾವ ಡಬ್ಬ್ಯಾಗ ಯಾವ ಸಾಮಾನ್ ಹಾಕಿರ ಬರಬ್ಬರಿ ಇರ್ತಾವ ಅಂತ ಹೇಳಿ ನಾವ್ ಅಷ್ಟೆಲ್ಲಾ ಜಡ್ಜ್ ಮಾಡಿ ಮಾಡಾಕತ್ತೀವಿ ಅಂದ್ಮೇಲೆ ಇದ್ರಾಗ ನಮ್ದ ಗಿಡ ಹಚ್ಚಿ ಎದ್ರಾಗ ಹಚ್ಚಿ ಎದ್ರಾಗ ಚಂದ್ ಕಾಣ್ತೈತಿ ಅನ್ನೋ ಜಡ್ಜ್ ಮಾಡುವಷ್ಟ್ ಟ್ಯಾಲೆಂಟ್ ದೇವ್ರ ಹೆಣ್ಮಕ್ಳಿಗೆ ಮಾತ್ರ ಕೊಟ್ಟಾನ ನೋಡ್ರಿ. ಈಗ ನಾನು ಒಂದ್ ಡಬ್ಬಿ ತಗೊಂಡೇನ್ರಿ, ಅದ್ರೊಳಗ ನೋಡ್ರಿ ಕೆಂಪ್ ಮಣ್ಣ ಒಂದು ಏರಿ ಮಣ್ಣ ರೀ ಇದ, ಅಂದ್ರ ಏರಿ ಹುಳದ ಗೊಬ್ಬರ ರೀ ಅದ. ಅದಕ್ಕೆ ಎರಡು ಮಿಕ್ಸ್ ಮಾಡಿ ಹಚ್ಚಾಕತ್ತೇನ್ರಿ. ಒಂದ್ ಡಬ್ಬ್ಯಾಗ ಒಂದಿಟ್ಟು ಮೊದ್ಲಕ್ಕ ಕೆಂಪ್ ಮಣ್ಣ ಹಾಕೊಂಡೇನ್ರಿ, ಅದು ಅರ್ಧ ಅಷ್ಟ ಹಾಕೋಬೇಕ್ರಿ. ಆಮೇಲೆ ಅದ್ರಾಗ ಏರಿ ಹುಳದ ಮಣ್ಣ ಐತಲ್ರಿ, ಏರಿ ಮಣ್ಣ ಅದ್ರ ಹಾಕಿ ಚಂದಾಗ್ ಮಿಕ್ಸ್ ಮಾಡ್ಕೋಬೇಕ್ರಿ. ಅರ್ಧ ಅದ್ನ ಹಾಕೋದು, ಇನ್ ಅರ್ಧ ಇದನ್ನ ಹಾಕೊಂಡು ಹಿಂಗ ಎಲ್ಲಾನು ನೀಟಾಗಿ ಚಂದಂಗ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರ ಅವಕ್ಕೂ ಗೊಬ್ಬರ ಬೇಕಾಕತ್ರಿ, ಗಿಡಗಳಿಗೆ ಚಂದಗ ಗೊಬ್ಬರ ಹಾಕಿರ ಅವು ಬೆಳಿತಾವ ನೋಡ್ರಿ. ನಡುವು ಎಲ್ಲೆಲ್ಲಿ ಹಾಕ್ಬೇಕು ಅನ್ನೋದನ್ನ ಸ್ವಲ್ಪ ಪಿನ್ ಪಾಯಿಂಟ್ ಮಾಡ್ಕೊಂಡ ಆ ನಮ್ ಬೆರಳಲ್ಲಿ ಸ್ವಲ್ಪ ತೂತ್ ತೂತ್ ಮಾಡ್ಕೊಂಡೇರಿ. ಈಗ ನನಗಿದ ಬಾಳ್ ಫೇವ್ರೇಟ್ ರೀ ಇದು ಜೇಡ್ ಪ್ಲಾಂಟ್ ಅಂತ ಹೇಳಿ ಇದನ್ನ ಹಚ್ತೇನ್ರಿ. ಫಸ್ಟ್ ಹಚ್ಚಾಕತ್ತಿದ್ದ ಇದ ನೋಡ್ರಿ, ಯಾಕಂದ್ರ ನನ್ಗೆ ಇಷ್ಟ ಆಗಿದ್ದಿದ ಅಲ್ರಿ. ಅದಕ್ಕ ತಳಗಡೆ ಇದ್ದಿದ್ದ ಒಂದಿಷ್ಟು ಎಲಿನ ಕಟ್ ಮಾಡಿ ತಕ್ಕೋಬೇಕ್ರಿ. ಹಿಂಗ ತಕೊಂಡ ಅದನ್ನ ಅರ್ಧಂಬರ್ಧ ಕಟ್ ಮಾಡಿ ನೀವು ಹಚ್ಚಿರೋದ್ ಬೆಳಿತೈತ್ರಿ, ಅದ ಬಾಳ್ ಚಂದ್ ಬೆಳಿತೈತಿ. ಯಾಕಂತಂದ್ರ ಅದ ಗಿಡ ಅದು ಒಂಥರ ವಾಸ್ತುಗೇನು ಸಂಬಂಧಪಟ್ಟದ್ರಿ. ಅದು ಬಾಳ್ ಚಂದ್ ಬೆಳೀತ ಅಂದ್ರ ಮನ್ಯಾಗ ಅಭಿವೃದ್ಧಿನೂ ಬಾಳ್ ಚಲೋ ಆಕೈತಿ ಅನ್ನೋ ನಂಬಿಕೆ ಐತ್ರಿ. ಅದಕ್ಕಾಗಿ ನಾನು ಇದನ್ನ ಬಾಳಷ್ಟ್ ಕಟ್ ಮಾಡಿ ಹಾಕಿನ್ರಿ, ಯಾಕಂದ್ರ ಬಾಳಷ್ಟ್ ಬೆಳಿಲಿ ಅಂತ ನಮ್ಮ ಮನಿ ಅಂತ ಹೇಳ್ರಿ, ಬಾಳಷ್ಟ್ ಅಭಿವೃದ್ಧಿ ಆಗ್ಬೇಕಲ್ರಿ. ಅದಕ್ಕಾಗಿ ಅಷ್ಟು ನೀಟಾಗಿ ಕಟ್ ಮಾಡಿ ಎಲ್ಲಾನು ಚಂದಂಗ ಹಾಕೇನ್ ನೋಡ್ರಿಪ್ಪ. ಈಗ ಮ್ಯಾಲ್ಗಡೆನು ಸ್ವಲ್ಪ ಮಣ್ಣು ಹಾಕಿ ಚಂದಂಗ ರೆಡಿ ಮಾಡಿ ನೋಡ್ರಿ ಹೆಂಗ್ ಕಾಣಕತ್ತೈತಿ. ಹೌದು, ನೀವ್ ಅನ್ಬೋದು ಈಗ ಯಾಕೆ ಪೇಂಟಿಂಗ್ ಅದು ಮಾಡಿ ಚಂದ ಹಚ್ತಾರ, ನೀವ್ ಯಾಕೆ ಪೇಂಟ್ ಮಾಡಿಲ್ಲ ಅಂತ ಹೇಳಿ. ಪೇಂಟ್ ಮಾಡುವಷ್ಟು ಟೈಮ್ ಇರ್ಲಿಲ್ರಿ, ಯಾಕಂದ್ರ ಹೋಗಿ ಹರ್ಕೊಂಡ್ ಬಂದಿದ್ದ ಸಂಜೆ ಮುಂದ್ ಹರ್ಕೊಂಡ್ ಬಂದಿರಿ. ಇನ್ ಪೇಂಟ್ ಮಾಡಿ ಹಚ್ಚೋರಾಗ ನನ್ ಗಿಡಗಳು ಎಲ್ಲ ಒಣಗ್ ಹೊಕ್ಕವ್ರಿ. ಅದಕ್ಕಾಗಿ ಪೇಂಟ್ ಮುಖ್ಯ ಅಲ್ಲ, ನನ್ ಗಿಡ ಮುಖ್ಯ ಅಂತ ಹೇಳಿ ನಾನು ಜಾಸ್ತಿ ಪೇಂಟಿಂಗ್ ತಲಿ ಕೆಡ್ಸ್ಕೊಲಿಲ್ರಿ. ಅದಕ್ಕ ಬಡ ಬಡ ತಂದಾಕೆ ಹಚ್ಕೊಳಕತ್ತೇನ್ರಿ. ಇವೇನ್ರ ಸ್ವಲ್ಪ ದೊಡ್ಡ ಆದ್ವು ಅಂದ್ರ ಮತ್ತ್ ಬೇರೆ ಪೇಂಟಿಂಗ್ ಡಬ್ಬ್ಯಾಗಾರ ಮತ್ತ ಪೇಂಟ್ ಮಾಡಿ ನಾನು ಹಚ್ಬೋದಲ್ರಿ. ಅದಕ್ಕಾಗಿ ನಮ್ಮ ಮನ್ದಾಗ ಬಂದ ಕೂಡಲೇ ಇದಕ್ಕ ಪೇಂಟ್ ಮಾಡಾಕ ನಿಂದಿರ್ಲಿಲ್ಲ ನೋಡ್ರಿ. ಎರಡನೇ ಡಬ್ಬಿ ಒಳಗ ಇದನ್ನ ನೋಡ್ರಿ ಎಷ್ಟು ಚಂದ ಐತ್ರಿ ಇದು. ಇವ್ರ ಹೆಸರು ನನಗ್ ಗೊತ್ತಿಲ್ಲ, ಆದ್ರ ಬಾಳ್ ಚಂದ್ ಚಂದ ಶೋ ಪ್ಲಾಂಟ್ಸ್ ಅದಾವ್ರಿ. ಅಂಕಲ್ ಆಂಟಿಗೆ ಅಂತೂ thanks ನೋಡ್ರಿಪ್ಪ, ಎಷ್ಟು ಚಂದ್ ಚಂದ ಕೊಟ್ರ ನಮಗವ್ರು. ಅಲ್ದ ನಾ ಇದೇನ್ ಮಾಡಾಕತ್ತೇನಲ್ರಿ, ಇಲ್ಲಿ ಗಿಡ ಹಚ್ಚಾಕತ್ತಿದ್ದು, ಇವನು ಕೂಡ ನಾ ನಿಮ್ಗ ಒಂದು ವಾರ ಆದ್ಮೇಲೆ ಎಷ್ಟು ಚಂದ ಸಿಗ್ತಾವ ಅನ್ನೋದನ್ನು ಕೂಡ ವಿಡಿಯೋದಾಗ ಹಾಕಿ ಹಾಕ್ತೀನ್ರಿ. ನಾನು ಯಾವ್ದಾರ ಮಿಡಲ್ ವ್ಲಾಗ್ ಒಳಗರ ಹಾಕಿ ತೋರಿಸ್ತೀನಿ, ಇಲ್ಲ ಯಾವ್ದಾರ ಕುಕ್ಕಿಂಗ್ ವ್ಲಾಗ್ ಮಾಡಿದ್ನಂದ್ರ ಅದ್ರೊಳಗರ ನಾ ನಿಮ್ಗ ಹಾಕಿ ನೀಟಾಗಿ ತೋರ್ಸಿ ತೋರಿಸ್ತೀನ್ರಿ. ಯಾಕಂದ್ರ ನಮ್ ಗಿಡಗಳು ಬಾಳ್ ಚಂದ ಇರ್ಬೇಕಲ್ರಿ, ಅದಕ್ಕಾಗಿ ಹೇಳಾಕತ್ತೀನಿ. ನಾವ್ ಇಷ್ಟೆಲ್ಲಾ ಮಾಡೇ ಬಂದ್ಮೇಲೆ ಗಿಡ ಚಂದಂಗ್ ಹತ್ತೈತೋ ಇಲ್ಲೋ ಅನ್ನೋದು ಕನ್ಫರ್ಮೇಶನ್ ನಿಮ್ಗೂ ಬೇಕಲ್ಲ.
ಅದಕ್ಕ ಈ ಮ್ಯಾಲ್ಗಡೆ ನೇತ್ ಹಾಕಿದ್ದು ಒಂದಿಷ್ಟು ಗಿಡಗಳು ಪಾಪ ಚಲೋ ಆಗಿದ್ದು ರೀ, ಒಂದಿಟ ಸುಣಗಾಕತ್ತಿದ್ದು. ಅದಕ್ಕಾಗಿ ಅವಕ್ಕೂ ಒಂದಿಟ್ಟ ಮಣ್ಣ್ ಹಾಕಿ ಚಲೋ ತಂಗ್ ಮಾಡಿರಾತಂತ ಹೇಳಿ ಅವಕ್ಕೂನು ಚಂದಂಗ್ ಮಣ್ಣ್ ಮಿಕ್ಸ್ ಮಾಡಿ ಎಲ್ಲಾನು ಚಂದಂಗ ಹಾಕಿನ್ ನೋಡ್ರಿ. ನನಗಂತೂ ಈ ಪ್ಲಾಂಟ್ ಬಾಳ ಇಷ್ಟ ರೀ. ಇದು ಕೆಂಪ್ ಇರ್ತೈತಲ್ರಿ, ಇದು ಎರಡ್ ಕಲರ್ ಇರ್ತಾವಲ್ರಿ, ಕೆಂಪ ಹಸಿರ ನಡುವ ಹಸ್ ನಡುವ ಅದೊಂಥರ ಕೆಂಪ ಜಾಂಬಳಿ ಕಲರ್ ಮೇಲೆ ಇರ್ತಲ್ಲ, ನನಗ್ ಇಷ್ಟ ಆಕತ್ರಿ ಇದು. ನಾ ಹಿಂದ್ಕ ಒಂದ್ ತಂದಿದ್ನಿ ಇದನ್ನ, ಆದ್ರ ರೀಪ್ಲಾಂಟಿಂಗ್ ಮಾಡಿದ ಕೂಡಲೇ ಸಾರಿ ರೀಪಾಟ್ ಮಾಡಿದಾಗ ಅದು ಒಣಗ್ ಹೋಗ್ಬಿಡ್ತು. ಅದು ಅದು ಬ್ಯಾಸ್ಗ್ಯಾಗ ಮಾಡ್ಬಿಟ್ಟಿದ್ನೆ ನಾನು, ಹಿಂಗಾಗಿ ಕಟ್ ಮಾಡಿ ಹಚ್ಚಿದ ಕೂಡಲೇ ಹೋಗೇ ಬಿಡ್ತ್ರಿ ಅದು. ಸೊ ಇದನ್ನ ತೊಗೊಂಡ್ ಬಂದ್ರೆ ನನ್ಗೆ ಇಷ್ಟ ಆಯ್ತು ಇದು. ಇದನ್ನು ಕೂಡ ನಾನು ನಾಲ್ಕೈದು ಪೀಸ್ ಮಾಡಿ ಈ ರೀತಿಯಾಗಿ ಹಚ್ಚಿನಿ. ಅದು ಇದು ಕೆಲಸ ಮುಗೀತ್ರಿ. ಇನ್ ಇದ್ರದೊಂದು ಕೆಲಸ ನೋಡ್ರಿ, ಇದು ಜಡಿ ರೀ. ಇದು ಇದು ಮಸ್ತ್ ಐತ್ರಿ. ಇದು ವಾಸ್ತು ಪ್ಲಾಂಟ್ ಅಂತಾರೆ. ಇದು ಚಂದ ಬೆಳಿತೈತ್ರಿ. ಇದಕ್ಕೇನ್ ಬಾಳ ಬಿಸಿಲು ಬೇಕಾಗೋ ಇಲ್ಲ, ಜಾಸ್ತಿ ಬಿಸಿಲು ಇಲ್ದಿಲ್ಲ ಅಂದ್ರು ಅದ್ರೊಳಗ್ ಬೆಳಿತೈತ್ರಿ. ಅದಕ್ಕ ಅದ ಮನ ಚಲೋನೇ ಇತ್ತ, ಅದಕ್ಕೊಂದಿಟ್ಟ ಮಿಕ್ಸ್ ಮಾಡ್ರ ಆತಂತೆ. ಹೊಸ ಮಣ್ಣ ಅಷ್ಟ್ ಮಿಕ್ಸ್ ಮಾಡಿ ಇದೊಂದ್ ಗೊಬ್ಬರ ಅಷ್ಟ ಮಿಕ್ಸ್ ಮಾಡಿ ಚಂದಂಗ ಅದನ್ನು ಇದ್ರೊಳಗ ಹಾಕಿನ್ ನೋಡ್ರಿಪ್ಪ. ಇಲ್ಲ ಜಿಡ್ಡ್ ಇರ್ತೈತಿ, ಜಿಡ್ಡ್ ಎಲ್ಲಾ ತೆಗದ್ಬಿಟ್ಟ ನೀಟಾಗಿ ಹಾಕ್ಬಿಟ್ರಂದ್ರ ಗಿಡಗಳಿಗೂ ಪಾಪ ಉಸಿರಾಟಕ್ಕ ನಾವು ಅವಕಾಶ ಮಾಡ್ಕೊಡ್ಬೇಕಲ್ಲ, ಯಾಕಂದ್ರ ಅವು ನಮಗ ಅವಕಾಶ ಮಾಡ್ಕೊಟ್ಟಾವಲ್ರಿ ಉಸಿರಾಡಕ. ಅದಕ್ಕ ಈಗ ಒಂದ್ ನಮ್ದಿದು ಗೊತ್ತಾತಲ್ಲ, ಟಬ್ ನೋಡಿದ್ಕೊಂಡು ಗೊತ್ತಾಗಿರ್ಬೇಕ್ ನಿಮ್ಗ. ಹೌದು, ಇದು ನೆಲ ಒರ್ಸೋ ಟಬ್ಬು, ಇದು ಬೇಡ ಅಂತ ಅಂದ್ರ ಮೇಲ್ಗಡೆ ಕಟ್ಟಾಗ್ಬಿಟ್ಟಿತ್ತು, ಅದಕ್ಕಂತ ಹಂಗ ಇಟ್ಟಿದ್ದೆ. ಅದ್ರಾಗ ಗಿಡ ಹಚ್ಚಿರಾಯ್ತ ಅಂತ ಹೇಳಿ ಗಿಡ ಹಚ್ಚಾತೇನ್ ನೋಡ್ರಿಪ್ಪ. ಇದು ಬಳ್ಳಿ ಬೆಳ್ಸಾಕ ಬಾಳ ನನಗ ಇದ್ರೊಳಗ ಹಚ್ಚಿರಾತಂತ ಒಂದಿಟ್ಟ ಕೋಲ್ಸ್ ಸಪೋರ್ಟ್ ಕೊಟ್ಟ ಅದ್ರಾಗ ಹಚ್ಚಿನ್ರಿ. ಇವೆರಡು ಜಾಂಬ್ಳಿ ಕಲರ್ ಹಚ್ಚ ಹೆಚ್ಚ ಹಚ್ಚಿರ ಬಾಳ್ ಚಂದ ಕಾಣ್ತಾವ ಅಂತ ಹೇಳಿ ಅವನು ಅದ್ರಾಗ ಹಚ್ಚಿ ಇನ್ನೊಂದಿಷ್ಟು ಗಿಡ ಇದ್ದು ರೀ, ಅವಕ್ಕ ಡೆಬ್ಬಿ ಇರ್ಲಿಕ್ಕಿಲ್ಲ ಬ್ಯಾಡ್ ತಡಿ ಅಂತ ಹೇಳಿ ನೆಲಕ್ಕ ಹಚ್ಚಾಕತ್ತೇನ್ ನೋಡ್ರಿಪ್ಪ. ಒಂದು ಶುಗರ್ದಾಗ ಹೆಲ್ಪ್ ಆಗುತ್ತ ಅಂತ ಹೇಳಿ ಪ್ಲಾಂಟ್ ಕೊಟ್ಟಿದ್ರ ಅಂಕಲ್, ಅದನ್ನ ನೆಲಕ್ ಹಚ್ಚಿನಿ. ಯಾಕಂದ್ರ ಬಾಳ್ ಚಂದ ಆಯ್ತಪ್ಪ ಅಂದ್ರ ನಾಲ್ಕ್ ಮಂದಿಗೆ ಕೊಟ್ರ ಆಯ್ತ ಅಂತ ಹೇಳಿ. ಹಂಗಂತ ಉಳ್ಕಾದು ಹಚ್ಚಿದ್ ನಾಲ್ಕ್ ಮಂದಿ ಕೊಡೋಂಗಿಲ್ಲ ಅಂತಲ್ರಿ, ಅವೇನೋ ಡಬಲ್ ಡಬಲ್ ಆದ್ರ ಕೊಡ್ತೇನಿ. ಆದ್ರೆ ಶುಗರ್ ಇದ್ದವ್ರಿಗೆ ಹೆಲ್ಪ್ ಆಗತ್ತ ಅನ್ನೋದು ಬ್ಯಾರೆ ರೀ. ಅದು ಬರೀ ಜಸ್ಟ್ ಶೋಕ್ ಅಲ್ರಿ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟದಂದ್ಮೇಲೆ ಸ್ವಲ್ಪ ಜಾಸ್ತಿ ಕೇರ್ ತಗೋಬೇಕಾಗತ್ರಿ. ಇದು ನಮ್ ಪುದೀನ ರೀ, ಪಾ ಪಾಪ ಎಷ್ಟ್ ಚಂದ ಪುದೀನ ಕೊಟ್ಟೈತಿ, ಆದ್ರ ನೀರು ಬಾಳ ಆಗಿ ಏನ್ ಮಾಡಿ ಏಕ ಹತ್ತಿದಕ್ಕ ಇದು ಒಂಥರ ಆಗ್ಬಿಟ್ಟೈತ್ರಿ. ಅದಕ್ಕ ತಗದ ಇದನ್ನು ಚಂದಂಗ ರೀಪಾಟಿಂಗ್ ಮಾಡಿರಾಯ್ತ ಅಂತ ಹೇಳಿ ಇದನ್ನು ಎಲ್ಲಾ ನೀಟಾಗಿ ಕಿತ್ಕೊಂಡ್ ತಗದ ರೀಪಾಟಿಂಗ್ ಮಾಡಾಕತ್ತೀನಿ ನೋಡ್ರಿಪ್ಪ. ನೀವು ಪುದೀನ ಗಿದಿನ ಹಚ್ಚಿರ್ಬೇಕಂತ ನನಗೂ ಗೊತ್ತ್ರಿ, ಬಟ್ ನನಗ ಇದ್ ರೀತಿ ಪುದೀನ ಅಂದ್ರ ಕಾಯಂ ಯಾವಾಗ್ಲೂ ಇರತೈತಿ ರೀ, ಬೇಕಾಕತ್ರಿ. ಹೇಳಿನಲ್ಲ ನಮ್ ಪುದೀನ ಚಟ್ನಿ ಬೇಕು ನಮಗಂತೇಳಿ, ಅದಕ್ಕಾಗಿ ಅದ್ರ ಹಳೆ ವಿಡಿಯೋದಾಗ ಹೇಳಿನ್ರೆ ನಾನು. ಅದಕ್ಕ ನಾನು ಪುದೀನದು ಇದನ್ನು ಗಿಡ ಹಚ್ಚೇ ಇರ್ತೇವ್ರಿ. ಸೊ ಇದನ್ನು ಒಳಗ ಚಲೋ ಇದ್ದದಷ್ಟ ಹಚ್ಕೊಂಡು ಕಸ ಬೆಳೆದದ್ದನ್ನೆಲ್ಲ ಕಿತ್ತು ಒಗದ ಚಂದಂಗ ಮಣ್ಣ್ ಹದ ಮಾಡಿ ಅಷ್ಟು ಪುದೀನ ಯಾವ ಬೇರ್ ಇರ್ತೈತ್ಲ ಅದನ್ನಷ್ಟು ಚಂದಂಗ ಇದಕ್ಕ ಹತಿಕ್ ಬಿಟ್ಟೇರಿ ನೋಡ್ರಿ. ಹತ್ತಿಕೊಂಡೆಲ್ಲ ಚಂದಂಗ ಹಾಕೊಂಡ್ಬಿಟ್ಟು ಅಂದ್ರ ನಮ್ ಪುದೀನ ಅಂತೂ ರೆಡಿ ಆತ್ರಿಪ್ಪ. ಸಾರಿ, ಪುದೀನ ಗಿಡ ಮಾ ಹಚ್ಚಾಕ ರಿಪಾಟಿಂಗ್ ಮಾಡಾಕ ನಮ್ ಪಾಟ್ ರೆಡಿ ಆತ್ ನೋಡ್ರಿ. ಈಗ ಇವ್ಕರ್ದಾಗ ನಮ್ಗೆ ಯಾವ ಬೇಕ, ಯಾವ ಚಂದ ಇರ್ತಾವ ಅವನ್ನಷ್ಟ ಹಾಕೊಂಡ್ರ ಆಯ್ತ್ ಅಂತ ಹೇಳಿ ಅವನಷ್ಟ ಹಾಕೊಳಕತ್ತಿದ್ದೆ. ಬಟ್ ಮಣ್ಣು ಸ್ವಲ್ಪ ಜಾಸ್ತಿ ಅನಸ್ತ್ರಿ, ಅದಕ್ಕೆ ಒಂದಿಟ ತೆಗದ್ ಬಿಡುನ್ ತಡಿ ಅಂತ ಹೇಳಿ ಅದನ್ನ ಸೆಟ್ಲ್ ಮಾಡಿದ ಕೂಡ ಒಂದಿಟ ಮಣ್ಣ ತೆಗದು ಪ್ಲಾಸ್ಟಿಕ್ದಾಗ ಇಟ್ಕೊಂಡು, ಯಾಕಂದ್ರ ಮಣ್ಣ್ ಅಂದ್ರ ಈಗ ಬಂಗಾರ ಆಗೈತ್ರಿ, ಈ ಮಣ್ಣು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದಕ್ಕ ಅದಕ್ಕಾಗಿ ನಾನು ಅಟ ಅದನ್ನ ಹದ ಮಾಡಿದ್ದಕ್ಕ ಸ್ವಲ್ಪ ಲೂಸ್ ಆದಿತ್ತಲ್ರಿ, ಲೂಸ್ ಆದ ಕೂಡ ಆ ಮಣ್ಣನ್ನ ಎತ್ತಿಟ್ಕೊಂಡ್ರ ಆಯ್ತು ಅಂತ ಹೇಳಿ ಎಲ್ಲಾನು ಚಂದಂಗ ಎತ್ತಿಟ್ಕೊಂಡ್ಬಿಟ್ಟೆ ರೀ. ನೆಕ್ಸ್ಟ್ ಯಾವಾರ ನಮ್ಮ ಪಾಟ್ಗಳಿಗೆ ಹಚ್ಚಾಕ ಯೂಸ್ ಆಗತ್ತಲ್ರಿ ಅದು ಮಣ್ಣು, ಅದಕ್ರಿ. ಸೊ ಈಗ ಇದಕ್ಕೆಲ್ಲಾನು ಚಂದಂಗ ನಾನು ಮಾಡಿದ ಕೂಡ್ಲೆನ ಹದ ಮಾಡಿದ ಕೂಡಲೇ ಇದಕ್ಕ ಪುದೀನಾನ ಅದಕ್ಕ ಆ ಚುಚ್ಚಿ ಕ್ಯಾಸ ನೀಟಾಗಿ ಮಾಡಿದ್ ನೋಡ್ರಿ. ಫೈನಲ್ ಆಗಿ ಅಷ್ಟು ಗಿಡಗಳ್ನು ಹಚ್ಚಿನ್ರಿ. ನೋಡ್ರಿ ಬೇಕಾರ ಹೆಂಗಾಗ್ಯಾವ ರಿಸಲ್ಟ್ ಅಂತ ಹೇಳಿ ನೋಡ್ರದ. ಎಲ್ಲಾನು ಕೆಳಗುನು ಒಂದಿಷ್ಟು ಹಚ್ಚಿನಿ, ಮೇಲೂ ಹಚ್ಚಿನಿ ನೋಡ್ರಿ. ಇವೆಲ್ಲ ಗಿಡ ಎಷ್ಟ ಚಂದ ಕಾಣಕತ್ತಾವ. ಇವನು ಕೂಡ ಒಂದು ವಾರ ಆದ್ಮೇಲೆ ನಾ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ಚಿಕ್ತಾವ ಇಲ್ಲ ಅಂತ ಹೇಳಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ.